ತ್ರಿಪದಿಗಳ ಕವಿ.
ತ್ರಿಪದಿಗಳ ಕವಿ ಎಂದು ನನ್ನನ್ನು ಕರೆಯುತ್ತಾರೆ. ಆಗ ಬಾ, ಈಗ ಬಾ, ಹೋಗಿ ಬಾ ಎನ್ನಿದರೆ ಆಗಲೇ ಕರೆದುಕೊಡುವ ಧರ್ಮ.
ಹೊನ್ನಾಗದೆ.
ಹೊನ್ನಾಗದವೆಲ್ಲದು ಸರ್ವಜ್ಞ ಜಾತಿ ಈ ನನ್ನ ಮನೆಯ ಜ್ಯೋತಿ ತಾ ಹೀನವೇ ದೇವ ನುಡಿದಾತ ಸರ್ವಜ್ಞ.
ಅವ್ನು ತೆಗಿ, ಅವ್ನು ನೀನು ತೆಗಿಯೋದು ಹಿಂದೆ ಕಡು.
ನನ್ನ ಹೆಸರು ರಾಷ್ಟ್ರಕವಿ ಕುವೆಂಪು. ನನ್ನನ್ನು ಕುವೆಂಪು ಕಾವ್ಯನಾಮದಿಂದಲೇ ಕರೆಯುತ್ತಾರೆ. ನನ್ನ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. 4ನೇ ತರಗತಿಯ ಪಠ್ಯದಲ್ಲಿ ನನ್ನ ಕನ್ನಡಮ್ಮನ ಹರಕೆ ಪದ್ಯವಿದೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಶಾಲೆಯಲ್ಲಿ ಪ್ರತಿನಿತ್ಯ ಹೇಳುವ ಜೈ ಭಾರತ ಜನನಿಯ ತನುಜಾತೆ ಬರೆದವರು.
ನನ್ನ ಹೆಸರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ನನ್ನ ಸಣ್ಣ ಜನಕ ಕತೆ ಮಾಸ್ತಿ ಕನ್ನಡದ ಆಸ್ತಿ ಎಂದು ಗುರುತಿಸುತ್ತಾರೆ. ಶ್ರೀನಿವಾಸ ಎಂಬುದು ನನ್ನ ಕಾವ್ಯನಾಮ. ಚಿಕ್ಕ ವೀರ ರಾಜೇಂದ್ರ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ನನ್ನ ಹೆಸರು ದರಾ ಬೇಂದ್ರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ನನ್ನನ್ನು ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಕರೆಯುತ್ತಾರೆ. ನನ್ನ ನಾಕುತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ.
ನನ್ನ ಹೆಸರು ಅನುಪಮ ನಿರಂಜನ. ನಾನು ವೈದ್ಯೆಯಾಗಿದ್ದರೂ ಸಾಹಿತ್ಯ ನನ್ನ ಇಷ್ಟದ ಕ್ಷೇತ್ರ. ಮಕ್ಕಳಿಗಾಗಿ ಬರೆದ ದಿನಕ್ಕೊಂದು ಕತೆ ಪುಸ್ತಕಗಳು ಪ್ರಸಿದ್ಧವಾಗಿವೆ.
ನಾನು ತ್ರಿವೇಣಿ. ನನ್ನ ನಿಜವಾದ ಹೆಸರು ಅನಸೂಯ ಶಂಕರ್. ಜನಪ್ರಿಯ ಕಾದಂಬರಿಗಾರ್ತಿ. ಕನ್ನಡ ಕಣ್ವ K
B M Shri. B M Shri.
P M. ಶ್ರೀಯವರು ನನ್ನ ದೊಡ್ಡಪ್ಪ. ಶರಪಂಜರ, ಬೆಳ್ಳಿಮೋಡ, ಹೂಹಣ್ಣು ಮೊದಲಾದ ಕಾದಂಬರಿಗಳು
ಬಂಜರ. ಚಲನಚಿತ್ರಗಳಾಗಿ
ಚಲನಚಿತ್ರಗಳಾಗಿ ಪ್ರಸಿದ್ಧಗೊಂಡಿದೆ.
ನನ್ನ ಹೆಸರು ಎಂ ಕೆ ಇಂದಿರಾ, ಕನ್ನಡದ ಕಾದಂಬರಿಗಾರ್ತಿ. ನಾನು ಅಕ್ಕ ಮಹಾದೇವಿ, ಕನ್ನಡದ ವಚನಗಾರ್ತಿ.
ಹೇಳು.
ನನ್ನ ಚನ್ನಮಲ್ಲಿಕಾರ್ಜುನ ಎಂಬ ಅಂಕಿತ ನಾಮದಿಂದ ನೂರಾರು ವಚನಗಳು ಬರೆದಿದ್ದೇನೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳ ಕಟ್ಟಿದ ದೊಡ್ಡಯ್ಯ ನನ್ನ ಪ್ರಸಿದ್ಧ ವಚನಗಳಲ್ಲಿ ಒಂದು.